ಇಬ್ಬರು ಸಚಿವರು ಅಧಿಕಾರಿಗಳಿಗೆ ಚಾಟಿ ಬೀಸಿದ ಪ್ರಸಂಗ ತುಮಕೂರು ಜಿಲ್ಲೆಯಲ್ಲಿ ನಡೆದಿದೆ. ಇಂದು ಬೆಳ್ಳಂಬೆಳಗ್ಗೆ ನೂತನ ಕೇಂದ್ರ ಸಚಿವರು ಹಾಗೂ ತುಮಕೂರು ಲೋಕಸಭಾ ಸದಸ್ಯರಾದ ವಿ ಸೋಮಣ್ಣನವರು ತುಮಕೂರು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ರವರಿಗೆ ಚಾಟಿ ಬೀಸಿದರೆ, ಮತ್ತೊಂದೆಡೆ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತುಮಕೂರು ನಗರದ ಮಹಿಳಾ ಹಾಸ್ಟೆಲ್ಗೆ ಭೇಟಿ ನೀಡಿ ಹಾಸ್ಟೆಲ್ ನಿರ್ವಹಣೆಯ ಬಗ್ಗೆ ಪರಿಶೀಲಿಸಿ ಮಕ್ಕಳಿಗೆ ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಂಡು ಉತ್ತಮ ವಿದ್ಯಾಭ್ಯಾಸ ಮಾಡುವಂತೆ ಸಲಹೆ ನೀಡಿದ ನಂತರ ಮಕ್ಕಳ ಹಾಜರಾತಿಯನ್ನು ಪರಿಶೀಲಿಸಿ ಅಲ್ಲಿನ ಲೋಪದೋಷಗಳನ್ನು ಗಮನಿಸಿದ ಸಚಿವರು ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ಚಾಟಿ ಬೀಸಿದ ಪ್ರಸಂಗವೂ ನಡೆದಿದ್ದು ವಿಶೇಷವಾಗಿತ್ತು.
ಏನ್ರಿ, ಯಾರು ವಾರ್ಡನ್ನು? ನೀನೇನಮ್ಮ? ಎದ್ದೇಳ್ತಾರ? ಹಾ, ಇಲ್ಲ ನೀನೇ ಮನಿಕೊಂಬಿಟ್ರೆ? ಹಾಂ, ಓದ್ತಾರ? ರಿಸಲ್ಟ್ಸ್ ಇದು ಇದು ಇಟ್ಕೊಂಡಿದ್ದೀರಾ ನೀವು? ಸ್ಟೂಡೆಂಟ್ ವೈಸ್ ರಿಸಲ್ಟ್ ಇದೆನಮ್ಮ? ಇದೆ ಸರ್, ಇದೆ ಸರ್. ಹಾಂ, ಇದೆ ಸರ್. ಸ್ಟೂಡೆಂಟ್ ವೈಸ್, ಕಾಲೇಜ್ ಕಾಲೇಜ್ wise ಇದೆ ಸರ್. ಎಲ್ಲಿ? ಇಲ್ಲ, ನನಗೆ ನೀವು ರಿಸಲ್ಟ್ದು ಕಾಪಿ ಬೇಕು. ನೀವು ಸಿ ಅವರು, ಡಿ ಸಿ ಅವರು, ನೀವು ರಿಸಲ್ಟ್ ನೋಡಿ. ರಿಸಲ್ಟ್, ಮಕ್ಕಳದ್ದು ರಿಸಲ್ಟನ್ನು ಒಂದು ತಿಂಗಳಲ್ಲಿ ಒಂದೂವರೆ ಒಂದೇ ಆ್ಯನ್ಯುಯಲ್ ಇದೆಯಲ್ವಾ, ಆ್ಯನ್ಯುಯಲ್ ಸೆಮಿಸ್ಟರ್ ವೈಸ್, ಸೆಮ್ ವೈಸ್ ತರಿಸ್ತಾರೆ. ತರಿಸ್ಕೊಂಡು ನೋಡಿ. ಆಮೇಲೆ ನಾವು ಕಾಟ್ ಕೊಟ್ಟಿದ್ದೀವಿ, ಬೆಡ್ ಕೊಟ್ಟಿದ್ದೀವಿ, ಆಮೇಲೆ ಊಟ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಊಟ ಮಾಡಿ ಮಲಗಿಬಿಟ್ರೆ ನಮ್ಮ ಪರ್ಪಸ್ ಸರ್ವ್ ಆಗಲ್ಲ ಅಲ್ವಾ? ಅದನ್ನು ರಿಸಲ್ಟ್ ನೋಡ್ಬೇಕು, ಚೆನ್ನಾಗಿ ಓದಬೇಕು ಅಲ್ಲೇನಮ್ಮ? ಇವ್ರ ಥರ I A S ಮಾಡಬಾರ್ದ ನೀವು? ಹಾಂ ಹಾಂ ಪ್ರಿಪೇರ್ ಆಗಬೇಕಲ್ವ? ಮಾಡಿ. ಹಾಂ,
ಎಲ್ಲರದ್ದು ಎಂಟ್ರಿ ಆಗಿಲ್ಲ
ಅಲ್ಲ, ಹನ್ನೊಂದನೇ ತಾರೀಕು ಎಷ್ಟು ಜನ ಇದ್ದಾರೆ? ಹನ್ನೊಂದನೇ ತಾರೀಕು ಎಷ್ಟು ಜನ ಇದ್ದಾರೆ? ಹನ್ನೊಂದನೇ ತಾರೀಕು ಇನ್ನೂ ಕಡಿಮೆ ಇದ್ದಾರೆ. ಮಂಗಳವಾರ ಮಂಗಳವಾರ ದಿವಸ ಯಾರು ಕಾಲೇಜ್ಗೆ ಹೋಗಲ್ವಾ? ಹಾಂ,
ಡ್ರಾಯಿಂಗ್ ಮಾಡಿಲ್ಲ.
ಏನು ಹೇಳಿ, ನನಗೆ ಉತ್ತರ ಕೊಡಬೇಕು.
ಸಫಿಸಿಯೆಂಟಾಗಿ ಎಲ್ಲ ಎಸ್ ಸರ್, ಎಲ್ಲರದು ಎಂಟ್ರಿ ಆಗಿಲ್ಲ sir.
ಸುಮ್ಮನೆ ತಮಾಷೆಗೆ ಬಂದಿದ್ದಿಲ್ಲ ನಾನು. Why why you have not seen? ನೀನು ಯಾಕೆ ನೋಡಿಲ್ಲ? ನೀನು ನೋಡಿದೆ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಬರ್ದೇನೆ ಹಿಂಗಾಗೋದು. ಸೀನಿಯರ್ ಆಫೀಸರ್ಸ್ ಬಂದು ನೋಡಿ ಇದನ್ನೇನಾಗಿದೆ ಏನೋಗಿದೆ ಅಂತ ಹೇಳಿದ್ರೆ ಮಾತ್ರ ಅಲ್ಲಿ ಆಗುತ್ತೆ, ಇಲ್ಲದ್ರೆ ಹೆಂಗಾಗುತ್ತೆ? ಇಲ್ಲಿ ನೋಡಿ, ಇಲ್ಲಿ ಹತ್ತನೇ ತಾರೀಕಲ್ಲಿ ಐದು ಜನನೋ ಆರು ಜನನೋ ಹೋಗಿದ್ದಾರೆ ಕಾಲೇಜ್ಗೆ ಅಂತ ಅರ್ಥ ಈ ರಿಜಿಸ್ಟರ್ ನೋಡಿದ್ರೆ. ಸೀರಿಯಸ್ ಯಾವುದೇ ಕೆಲಸ ಮಾಡಿದ್ರೆ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಏನು ನಿರೀಕ್ಷೆ ಮಾಡ್ತೀವೋ ಅದನ್ನ ಮಾಡ್ಬೇಕಲ್ವಾ?
ಆ, ಯಾವ ರೀತಿ ಹಾಸ್ಟೆಲ್ಗಳನ್ನು ನಡೆಸ್ತಾ ಇದ್ದಾರೆ, ಸರ್ಕಾರದ ಸವಲತ್ತುಗಳು ಯಾವ ರೀತಿ ಉಪಯೋಗ ಆಗ್ತದೆ ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅಂಥೇಳಿ ನೋಡೋದಕ್ಕೆ ಬಂದಿದ್ದೇನೆ. ಈ ಹಾಸ್ಟೆಲ್ನಲ್ಲಿ ಒಂದು ಸಣ್ಣ ಘಟನೆ ಕೂಡ ನಡೆದಿತ್ತು. ಏನೋ ಒಂದು ಎಲೆಕ್ಟ್ರಿಕ್ ಇದು ಶಾರ್ಟ್ ಸರ್ಕ್ಯೂಟ್ ಆಗಿ, ಅದು ಕೂಡ ಏನು ಕಾರಣ ಅದು ಎಲ್ಲ ನೋಡೋದಕ್ಕೆ ಬಂದಿದ್ದೇನೆ. ಆ, ಭಾಳ ವಿದ್ಯಾರ್ಥಿಗಳು ಭಾಳ ಸಂತೋಷದಿಂದ ಇದ್ದಾರೆ. ವಿದ್ಯಾರ್ಥಿನಿಯರು, ಆ, ಅವರಿಗೆ ಇನ್ನೂ ಒಂದು ಸಣ್ಣ ಸಣ್ಣ ಪುಟ್ಟ ಸವಲತ್ತುಗಳು ಬೇಕು, ಆ, ಚಳಿಗಾಲದಲ್ಲಿ ಸ್ನಾನ ಮಾಡೋದಕ್ಕೆ ಬಿಸಿ ನೀರು ಬೇಕು, ಅದನ್ನೆಲ್ಲ ಹೇಳಿದ್ದಾರೆ. ಅದನ್ನೆಲ್ಲ ಗಮನಕ್ಕೆ ತಗೊಂಡಿದ್ದೇನೆ. ಮುಂದೆ ಸರ್ಕಾರದ ಹಂತದಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೇವೆ. ಅದ್ರ ಜೊತೆಗೆ ಆ, ಇನ್ನೂ ಹೆಚ್ಚು ಆ, ವಿದ್ಯಾರ್ಥಿನಿಯರಿಗೆ ಅವಕಾಶ ಬೇಕು ಅಂಥೇಳಿ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಎರಡೂವರೆ ಸಾವಿರ ಜನರಿಗೆ ಅಡ್ಮಿಟ್ ಮಾಡೋಕ್ಕೆ ಅವಕಾಶ ಇದೆ. ಅಪ್ಲಿಕೇಶನ್ಸು ಐದು ಸಾವಿರಕ್ಕೂ ಹೆಚ್ಚು ಬರ್ತಾ ಇದೆ. ಹಾಗಾಗಿ ಇನ್ನೂ ಹೆಚ್ಚು ಹಾಸ್ಟೆಲ್ಗಳು, ಇದು ತುಮಕೂರು ಶಿಕ್ಷಣದ ಆ, ಕ್ಷೇತ್ರದಲ್ಲಿ ಭಾಳ ಹೆಚ್ಚು ಮುಂದುವರೆದಿರೋದ್ರಿಂದ, ಎಜುಕೇಷನ್ ಸೆಂಟರ್ ಆಗಿರೋದ್ರಿಂದ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಹೆಚ್ಚು ಬರ್ತಾರೆ. ಅದಕ್ಕೆ ನಾವು ಹೆಚ್ಚು ಸವಲತ್ತುಗಳನ್ನು ಸರ್ಕಾರದ ವತಿಯಿಂದ ಕೊಡಬೇಕಾಗ್ತದೆ. ಖಾಸಗಿಯವರು ಮಾಡ್ತಾರೆ, ಆದರೆ ಸರ್ಕಾರ ಹೆಚ್ಚು ಮಾಡಿದರೆ ಅನುಕೂಲ ಆಗುತ್ತೆ ಅನ್ನೋ ಅನ್ನುವಂಥ ಅಭಿಪ್ರಾಯ. ಹಾಗಾಗಿ ಅದಕ್ಕೆ ವಿಸಿಟ್ ಮಾಡೋದಕ್ಕೆ ಬಂದಿದೆ.